Hi hello guys, welcome back to my channel. Good morning. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಾನು ಲಾಸ್ಟಲ್ಲ ಲಾಸ್ಟ್ ವಿಡಿಯೋದಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ನಿಮ್ಮ ಮನೆಯ ಖಜಾನೆಯಲ್ಲಿ ಯಾವಾಗಲೂ ಹಣ ಇರಬೇಕು ಅಂತಂದರೆ ನೀವು ಯಾವ್ಯಾವ ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ಹೇಳಿದ್ದೆ ಅಲ್ವಾ. ಸೊ ಇವತ್ತಿನ ಟಾಪಿಕ್ಕು ಅದನ್ನೇ ಫ್ರೆಂಡ್ಸ್, ಅದನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ಆ ಇದರಲ್ಲಿ ಆ ವಿಡಿಯೋದಲ್ಲಿ ನಾನು ಸ್ವಲ್ಪ ಹೇಳಿದ್ದೀನಿ ಅಷ್ಟೇ, ಇವತ್ತು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ನಿಮ್ಮ ಮನೆಯಲ್ಲಿ ಹಣ ನಿಲ್ಲಬೇಕು, ಅನಾವಶ್ಯಕವಾಗಿ ಖರ್ಚು ಆಗಬಾರ್ದು ಅಂತಂದರೆ ನೀವು ನಾನಿವತ್ತು ಹೇಳೋ ತಪ್ಪುಗಳನ್ನ ನೀವು ಮಾಡಬಾರ್ದು ಮನೆಯಲ್ಲಿ, ಸರಿನಾ? ಆ ತಪ್ಪುಗಳನ್ನ ನೀವು ಮಾಡೋದ್ರಿಂದನೇ ನಿಮ್ಮ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ, ಅನಾವಶ್ಯಕವಾಗಿ ಖರ್ಚಾಗೋದು ಯಾವ ರೀತಿ ಅಂತ ನಾನು ನಿಮಗೆ ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ, ಓಕೆನಾ? ಸೊ ಫ್ರೆಂಡ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ವಾ, ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆಯೇ ಶೇರ್ ಮಾಡಿ, ಹಾಗೆಯೇ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ಓಕೆ, ಬನ್ನಿ ತಡ ಮಾಡ್ದೇ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಏನಪ್ಪ ಅಂತಂದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ಹೇಳಿದ್ದೀನಿ ಆಯಿತಾ, ಯಾವ್ಯಾವ ತಪ್ಪನ್ನ ಮಾಡಬಾರ್ದು ಅಂತ. ಸೊ ಈಗ ಅದನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಅದರಲ್ಲಿ ಮೊದಲನೇ ತಪ್ಪು ಬಂದು, ನೀವು ಮನೆಯಲ್ಲಿ ಈ ಬಟ್ಟೆ ಎಲ್ಲ ವಾಶ್ ಮಾಡ್ತೀರಾ ಅಲ್ಲ, ಬಟ್ಟೆ ಎಲ್ಲ ವಾಷಿಂಗಿಂತ ಮುಂಚೆ ಅಂದರೆ ಡೈಲಿ ನೀವು ಸ್ನಾನ ಮಾಡಿದಾಗ ಅಲ್ಲಲ್ಲೇ ಅದನ್ನು ವಾಶ್ ಮಾಡ್ಕೊಳ್ಳೋದು ಬೆಟರ್ ಅಂತ ಹೇಳ್ತೀನಿ ನಾನು. ಯಾಕಂದರೆ ನೀವು ಅಲ್ಲಲ್ಲೇ ಆ ಬಟ್ಟೆನೆಲ್ಲ ವಾಶ್ ಮಾಡ್ದೇ ಹಾಗಾಗಿ ಇಡೋದು, ಒಂದು ತ್ರೀ ಡೇಸ್ ಫೋರ್ ಡೇಸ್ ಬಿಟ್ಟು ವಾಶ್ ಮಾಡೋದು, ಆ ಥರ ಎಲ್ಲ ದಯವಿಟ್ಟು ಮಾಡ್ಲಿಕ್ಕೆ ಹೋಗಬೇಡಿ. ಆ ಥರ ನೀವು ಮಾಡಿದಾಗ್ಲೇ ಅಲ್ಲಿ ಮನೆಯಲ್ಲಿ ದರಿದ್ರ ಅನ್ನೋದು ಶುರುವಾಗೋದು, ಸರಿನಾ? ಹಾಗಾಗಿ ಬಟ್ಟೆನೆಲ್ಲ ಆ ಥರ ನೀವು ಗುಡ್ಡೆ ಹಾಕಬೇಡಿ, ಆರಾಮಾಗಿ ನೀವು ಡೈಲಿ ವಾಶ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಡೈಲಿ ವಾಶ್ ಮಾಡ್ಲಿಕ್ಕೆ ಆಗಲ್ವ ನಿಮಗೆ, ಒಂದು ಟೂ ಡೇಸ್ ಒನ್ಸ್ ನೀವು ಅದನ್ನು ವಾಶ್ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ಸೊ ಫ್ರೆಂಡ್ಸ್, ಒಬ್ಬೊಬ್ರು ಏನು ಮಾಡ್ತಾರೆ ಅಂತ ಅಂದರೆ ಬಟ್ಟೆಗಳನ್ನ ಒಣಗಿಸ್ಬಿಟ್ಟು ಎತ್ಕೊಂಡು ಬಂದು ಬೆಡ್ ಮೇಲೆ ಹಾಕೋದು, ಹಾಗೆಯೇ ಸುಮ್ಮನೆ ಎಲ್ಲೋ ಒಂದು ಕಡೆ ಬಿಸಾಕೋದು, ಆಮೇಲೆ ಮಡ್ಚಿಟ್ಕೊಳ್ಳೋಣ, ಆ ಥರ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್. ದಯವಿಟ್ಟು ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ಬಟ್ಟೆಗಳನ್ನ ವಾಶ್ ಮಾಡಿ ಫುಲ್ ಒಣಗಿಸ್ಬಿಟ್ಟು ತಂದಮೇಲೆ ಅದನ್ನು ಅಲ್ಲೇ ಮಡಚಿ ಇಡೋದು ಉತ್ತಮ ಅಂತ ಹೇಳ್ತೀನಿ, ಸರಿನಾ? ಸುಮ್ಮನೆ ಬಟ್ಟೆಗಳು ಅಲ್ಲಿ ಇಲ್ಲಿ ಬಿಡ ಬೀಳ್ಸೋದು, ಅಲ್ಲಿ ಇಲ್ಲಿ ಬಿಸಾಕೋದು, ಆ ಥರ ಎಲ್ಲ ದಯವಿಟ್ಟು ಮನೆಯಲ್ಲಿ ಮಾಡಬೇಡಿ. ಆದಷ್ಟು ಮನೆನ ಕ್ಲೀನಾಗಿ ಇಟ್ಕೊಳ್ಳಿ, ಸರಿನಾ? ಸೊ ಇದು ಬಂದು ನಿಮ್ಮದು ಫಸ್ಟ್ ಪಾಯಿಂಟ್ಸು, ಈ ತಪ್ಪನ್ನ ನೀವು ಮಾಡಬೇಡಿ. ಇನ್ನು ನೆಕ್ಸ್ಟು ಹೇಳೋದಾದರೆ ಫ್ರೆಂಡ್ಸ್, ನಿಮ್ಮ ಕಿಚನ್ನು ನಿಮ್ಮ ಕಿಚನ್ನ ನೀವು ಎಷ್ಟು ಕ್ಲೀನಾಗಿ ಇಟ್ಕೊಳ್ತೀರೋ ಅಷ್ಟೇ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ, ಸರಿನಾ? ಏನಪ್ಪ ಅಂತ ಅಂದರೆ ಕಿಚನಲ್ಲಿ ಬಂದು ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ ಅಲ್ವಾ. ಸೊ ನಾವು ಊಟನ ನಾವು ಅಡುಗೆನ ಮಾಡೋ ಕಡೆ ನಾವು ಕ್ಲೀನಾಗಿ ಇಟ್ಕೊಳ್ಳಿಲ್ಲ ಅಂತ ಅಂದರೆ, ಅಂದರೆ ಎಲ್ಲಿ ಅಂದರೆ ಅಲ್ಲಿ ಅದನ್ನು ಬಿಸಾಕೋದು, ಅನ್ನ ಎಲ್ಲ ಸುಮ್ಮನೆ ಅಲ್ಲೇ ಚೆಲ್ಲಿರೋದು, ಸಾಂಬಾರು ಚೆಲ್ಲೋದು, ಯಾವುದನ್ನು ಕ್ಲೀನ್ ಮಾಡದೆ ಇರೋದು, ಹಾಗೆ ಬಿಡೋದು, ನೈಟೆಲ್ಲ ಹಾಗೆ ಬಿಟ್ಬಿಡೋದು, ಮಾರ್ನಿಂಗ್ ಕ್ಲೀನ್ ಮಾಡ್ಕೊಳ್ಳೋಣ ಬಿಡು, ಈ ಥರ ಎಲ್ಲ ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ, ಸರಿನಾ? ಸೊ ನೀವು ಎಷ್ಟು ಕಿಚನ್ನ ನೀವು ಕ್ಲೀನಾಗಿ ಇಟ್ಕೊಳ್ತೀರೋ ಅಷ್ಟೇ ನಿಮ್ಮ ಮನೆಗೆ ತುಂಬಾ ಒಳ್ಳೆಯದು, ಸರಿನಾ? ನಮ್ಮ ಮನೆಯಲ್ಲಿ ಫಸ್ಟು ಮೇನಾಗಿ ನಾವು ಪ್ರಿಫರೆನ್ಸ್ ಕೊಡೋದು ಕಿಚನಿಗೆ ಅಲ್ವಾ. ಸೊ ಹಾಗಾಗಿ ನೀವು ಕಿಚನ್ನ ದಯವಿಟ್ಟು ಕ್ಲೀನಾಗಿ ಇಟ್ಕೊಳ್ಳಿ, ಸರಿನಾ? ಇನ್ನು ನೆಕ್ಸ್ಟ್ ನೋಡೋದಾದರೆ ಟಾಯ್ಲೆಟು. ನಿಮ್ಮ ಟಾಯ್ಲೆಟು ಅಷ್ಟೇ ಫ್ರೆಂಡ್ಸ್, ನಿಜವಾಗ್ಲೂ ಅದನ್ನು ತುಂಬಾ ಕ್ಲೀನಾಗಿ ಇಟ್ಕೊಳ್ಬೇಕು ನೀವು. ನಿಮ್ಮ ಮನೆಗೆ ದರಿದ್ರ ಅನ್ನೋದು ಸ್ಟಾರ್ಟ್ ಆಗೋದೇ ನಿಮ್ಮ ಬಾತ್ರೂಮಿಂದ, ಸರಿನಾ? ಸೊ ನಾವು ಬಾತ್ರೂಮ್ನ ಆದಷ್ಟು ಎಷ್ಟು ಕ್ಲೀನಾಗಿ ಇಟ್ಕೊಳ್ತೀವೋ ಅಷ್ಟೇ ಹೆಲ್ತಿಗೂ ತುಂಬಾ ಒಳ್ಳೆಯದು, ಹಾಗೆಯೇ ಮನೆಗೂ ಕೂಡ ತುಂಬಾ ಒಳ್ಳೆಯದು. ಒಬ್ಬೊಬ್ರು ಏನು ಮಾಡ್ತಾರೆ ಅಂತ ಅಂದರೆ ಸುಮ್ಮನೆ ಬಾತ್ರೂಮ್ ಏನೂ ಉಜ್ಜೋದಿಲ್ಲ, ಒಂದು ಹದಿನೈದು ದಿನಕ್ಕೋ ಇಲ್ಲ ಒಂದು ತಿಂಗಳಿಗೋ ಒಂದು ಸಲ ಕ್ಲೀನ್ ಮಾಡೋದು, ಆ ಥರ ಎಲ್ಲ ದಯವಿಟ್ಟು ಮಾಡ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಏನಾದರೂ ಅಂದರೆ ವಾಶ್ರೂಮ್ ಚೆನ್ನಾಗಿ ಇಲ್ವಾ, ಕ್ಲೀನಾಗಿ ನಿಮಗೆ ಹಾರ್ಪಿಕ್ ಇದೆ ಅಲ್ವಾ, ಎಷ್ಟೊಂದು ಡಿಟರ್ಜೆಂಟ್ಸ್ ಎಲ್ಲ ಇದೆ, ಅದನ್ನೆಲ್ಲ ತೊಗೊಂಡು ನೀವು ಆರಾಮಾಗಿ ಕ್ಲೀನ್ ಮಾಡಿಕೊಂಡು ದಯವಿಟ್ಟು ಕ್ಲೀನಾಗಿ ಅದನ್ನು ವಾಶ್ರೂಮ್ನ ಇಟ್ಕೊಳ್ಳಿ, ಸರಿನಾ? ಅದರಲ್ಲೂ ಕೂಡ ವಾಶ್ರೂಮಿಂದ ಕೂಡ ಮನೆಗೆ ದರಿದ್ರ ಬರುತ್ತೆ, ಹಾಗಾಗಿ ವಾಶ್ರೂಮ್ನು ಕೂಡ ನೀವು ಕ್ಲೀನಾಗಿ ಇಟ್ಕೊಳ್ಬೇಕಾಗತ್ತೆ, ಸರಿನಾ? ಇನ್ನು ನೆಕ್ಸ್ಟ್ ಪಾಯಿಂಟ್ಸ್ ನೋಡೋದಾದರೆ ಫ್ರೆಂಡ್ಸ್, ಮೇನಾಗಿ ಇನ್ನು ಎರಡು ಪಾಯಿಂಟ್ಸ್ ನಾನು ಹೇಳ್ತೀನಿ, ಅದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಅದರಲ್ಲಿ ಬಂದು ಒಂದು ನೀರು, ಸರಿನಾ? ನೀವು ಮನೆಯಲ್ಲಿ ಆದಷ್ಟು ನೀರನ್ನ ಕಮ್ಮಿ ಬಳಸಬೇಕು, ಸರಿನಾ? ಎಲ್ಲಂದರೆ ಅಲ್ಲಿ ಸುಮ್ಮನೆ ನೀರು ಸುರಿಯೋದು, ಸುಮ್ಮನೆ ಅಂದರೆ ಅನ್ನೆಸೆಸರಿಯಾಗಿ ನೀರನ್ನ ಟ್ಯಾಪ್ ಆನ್ ಮಾಡಿಬಿಡೋದು, ಸುಮ್ಮನೆ ನೀರು ಸುರಿಯೋದು, ಆ ಥರ ಎಲ್ಲ ದಯವಿಟ್ಟು ಮಾಡಬೇಡಿ. ಆಗಿನ ಕಾಲದವರು ಹೇಳ್ತಾಯಿದ್ರು ಏನಂತ ಅಂತಂದರೆ, ಮನೆಯಲ್ಲಿ ನೀರನ್ನ ಜಾಸ್ತಿ ಬಳಸಬೇಡಿ, ನೀವು ಎಷ್ಟು ನೀರನ್ನ ಸುರಿತೀರಾ ಅದೇ ರೀತಿ ಲಕ್ಷ್ಮಿ ಕೂಡ ಹೊರಟೋಗ್ತಾಳೆ ಅಂತ ಆಗಿನ ಕಾಲದವರು ಹೇಳ್ತಾಯಿದ್ರು ಅಲ್ವಾ. ಸೊ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ಲಕ್ಷ್ಮೀ ದೇವಿ ನಮ್ಮ ಮನೆಯಲ್ಲಿ ನೆಲೆಸ್ಬೇಕು ಅಂತಂದರೆ ದಯವಿಟ್ಟು ನೀರನ್ನ ಮಾತ್ರ ಮನೆಯಲ್ಲಿ ಕಮ್ಮಿ ಬಳಸಿ, ನೀರನ್ನ ಜಾಸ್ತಿ ಅಂತೂ ಸುರುಳಿಕೆ ಹೋಗಬೇಡಿ, ಸರಿನಾ? ನೆಸೆಸಿಟಿ ಎಷ್ಟಿದೆ ಅಷ್ಟು ಮಾತ್ರ ಯೂಸ್ ಮಾಡಿ. ಒಬ್ಬೊಬ್ಬರು ತುಂಬಾ ಸುಮ್ಮ ಸುಮ್ಮನೆ ಸುರಿಯೋದು ಆ ಥರ ಎಲ್ಲ ನೋಡಿದ್ದೀನಿ ನಾನು ಕೂಡ, ಆಯಿತಾ? ಸುಮಾರು ನನ್ನ ಕಣ್ಣಿಂದನೇ ನೋಡಿದ್ದೀನಿ, ಸುಮ್ಮ ಸುಮ್ಮನೆ ನೀರು ವೇಸ್ಟ್ ಮಾಡೋದು ಆ ಥರ ಎಲ್ಲ ಮಾಡ್ತಾರೆ. ದಯವಿಟ್ಟು ನೀವೆಷ್ಟು ನೀರನ್ನ ಚೆಲ್ತೀರಾ ಅಷ್ಟೇ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಅಂತೂ ನಿಲ್ಲೋದಿಲ್ಲ. ಹಾಗಾಗಿ ನೀರನ್ನು ತುಂಬಾ ಕಮ್ಮಿ ಯೂಸ್ ಮಾಡಿ, ಸರಿನಾ? ಸೊ ಈ ಪಾಯಿಂಟ್ ಬಿಟ್ಟರೆ ಫ್ರೆಂಡ್ಸ್, ನೆಕ್ಸ್ಟು ಮೇನಾಗಿ ಒಂದು ಪಾಯಿಂಟ್ ಹೇಳ್ತೀನಿ, ಇದಂತೂ ಎಲ್ಲ ಹೆಣ್ಮಕ್ಳು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸರಿನಾ? ಏನಪ್ಪ ಅಂತಂದರೆ, ನಿಮ್ಮ ಗಂಡ ಹೊರಗಡೆ ಹೋಗಬೇಕಾದ್ರೆ, ಸರಿನಾ, ಯಾರೇ ಒಬ್ಬರು ಗಂಡ ಹೊರಗಡೆ ಹೋಗಬೇಕಾದ್ರೆ ಅನ್ನೋಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ಈಗ ದುಡಿಯೋರು ಬಂದು ಅಪ್ಪ ಇಲ್ಲ ಅಂತಂದರೆ ಗಂಡ ಇಲ್ಲ ಅಣ್ಣ ಯಾರಾದರೂ ಒಬ್ಬರು, ಮದುವೆಗಿಂತ ಮುಂಚೆ ಅಪ್ಪ ಅಣ್ಣ ಈ ಥರ ಎಲ್ಲ, ಮದುವೆ ಆದಮೇಲೆ ಗಂಡ, ದುಡಿಯೋ ಗಂಡಸರು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ದಯವಿಟ್ಟು ನಿಮ್ಮ ಹೆಣ್ಮಕ್ಳಿಗೆ ಹೇಳ್ತಾ ಇರೋದು, ದಯವಿಟ್ಟು ಹಣೆನ ಖಾಲಿ ಅಂತೂ ಬಿಡಬಾರ್ದು ನೀವು, ಸರಿನಾ? ಈ ತಪ್ಪು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ದರಿದ್ರ ಅನ್ನೋದು ನಿಜವಾಗ್ಲೂ ನೆಲೆಸೇ ನೆಲೆಸುತ್ತೆ, ಓಕೆನಾ? ಹೆಣ್ಮಕ್ಳಿಗೆ ಮುತ್ತೈದೆತನ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಸೊ ಹಾಗಾಗಿ ನೀವು ಒಂದು ಚಿಕ್ಕ ಬಿಂದಿನಾದರೂ ನೀವು ಇಟ್ಟಿರಬೇಕು. ನಿಮ್ಮ ಮನೆಯಲ್ಲಿ ಗಂಡಸರು ದುಡಿಯೋಕ್ಕೆ ಹೋಗ್ತಿದ್ದಾರೆ, ಹೊರ್ಗಡೆ ಮನೆ ಹೊಸ್ತಿಂದ ಹೊರ್ಗಡೆ ಹೋಗ್ತಿದ್ದಾರೆ ಅಂದಾಗ ಅಂದಾಗ ಅನ್ನೋಕ್ಕಿಂತ ನಿಮ್ಮ ಹಣೆನ ದಯವಿಟ್ಟು ಹೆಣ್ಮಕ್ಳು ಖಾಲಿ ಅಂತೂ ಬಿಡಬಾರ್ದು, ಸರಿನಾ? ನೀವು ಮದುವೆಗಿಂತ ಮುಂಚೆ ಹೆಂಗಾದರೂ ಇರಿ, ಓಕೆನಾ? ನಾನು ಹೇಳ್ತಾ ಇರೋದು ಮದುವೆ ಆದಮೇಲೆ. ಆ್ಯಕ್ಚುಲಿ ಹೆಣ್ಮಕ್ಳು ಹಣೆಗಿಡಲೇಬೇಕು, ಬಟ್ ಇವಾಗ ಏನಾಗ್ಬಿಟ್ಟಿದೆ ಅಂತಂದರೆ ಫುಲ್ಲು ಫ್ಯಾಷನ್, ಹಣೆಗಿಡದೇ ಇರೋದೇ ಫ್ಯಾಷನ್ ಆಗಿಬಿಟ್ಟಿದೆ ಅಲ್ವಾ? ಸೊ ಹಾಗಾಗಿ ನಾನೇನು ಹೇಳ್ತೀನಿ ಅಂತಂದರೆ, ಹೆಣ್ಣು ಮಕ್ಕಳು ಮದುವೆ ಮದುವೆಗಿಂತ ಮುಂಚೆ ನೀವು ಹೇಗಾದರೂ ಇರಿ, ಅದು ಬೇಡ. ಮದುವೆ ಆದಮೇಲೆ ನಮಗೆ ಅರ್ಶಿನ ಕುಂಕುಮ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಲ್ವಾ? ನಿಮಗೆ ಅಟ್ಲೀಸ್ಟ್ ಕುಂಕುಮ ಹಚ್ಚೋಕ್ಕಾಗಲ್ವಾ, ಚಿಕ್ಕದೊಂದು ಬಿಂದಿನಾದರೂ ಇಡಿ, ಓಕೆನಾ? ಹಣೆ ಮಾತ್ರ ಖಾಲಿ ಅಂತೂ ನೀವು ಬಿಡಬಾರ್ದು. ಮನೆ ಗಂಡಸರು ಹೊರಗಡೆ ಹೋಗ್ತಿದ್ದಾರೆ ಅಂದಾಗ ಹಣೆನಂತೂ ನೀವು ಖಾಲಿ ಬಿಡಬಾರ್ದು. ಆವಾಗ ಏನಾಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ, ಸರಿನಾ? ಸೊ ಏನಪ್ಪ ಆಗುತ್ತೆ ಅಂತ ಅಂದರೆ, ನಿಮ್ಮ ಹಣೆ ಖಾಲಿ ಇದ್ದಾಗ ನಿಮ್ಮ ಮನೆ ಗಂಡಂದಿರಿಗೆ ಅದು ಯಶಸ್ಸನ್ನು ತರೋದಿಲ್ಲ, ಸರಿನಾ? ಆ ಯಶಸ್ಸು ಕೀರ್ತಿ, ಈಗ ಮನೆ ಗಂಡಸರು ಹೊರಗಡೆ ದುಡಿಯೋಕ್ಕೆ ಹೋಗ್ತಿದ್ದಾರೆ ಅಂತಂದಾಗ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಲಿಕ್ಕೆ ಹೋಗ್ತಾ ಇರ್ತಾರಲ್ವಾ? ಸೊ ನಾವು ಹಣೆಗೇನೋ ಹಾಕ್ತೇನೆ ಸುಮ್ಮನೆ ಹಾಗೆ ಕಳಿಸೋದು ಆ ಥರ ಎಲ್ಲ ದಯವಿಟ್ಟು ಮಾಡಬೇಡಿ. ಅದು ಯಶಸ್ಸನ್ನು ತರೋದಿಲ್ಲ. ಅವರು ಏನೇ ಕೆಲಸಕ್ಕೆ ಹೋದರೂ ನಿಮ್ಮ ಗಂಡಂದಿರು ಆ ಕೆಲಸಗಳು ನಿಜವಾಗ್ಲೂ ಆಗೋದಿಲ್ಲ, ಸರಿನಾ? ಸೊ ಹಣೆಗೆ ದಯವಿಟ್ಟು ಎಲ್ಲ ಹೆಣ್ಮಕ್ಳು ಇಟ್ಕೊಳ್ಳಿ, ಇಟ್ಕೊಂಡು ಅವ್ರನ್ನ ಹೊರ್ಗಡೆ ಕಳಿಸಿ, ಸರಿನಾ? ಮನೇಲಿದ್ದಾಗಲೂ ಅಷ್ಟೇ, ಹಣೆಗೆ ಮಾತ್ರ ಖಾಲಿ ಹಣೆ ಮಾತ್ರ ಬಿಡಬೇಡಿ. ಇವಾಗ ಫ್ಯಾಷನ್ ಆಗಿಬಿಟ್ಟಿದೆ ಅದು ಆ ಥರ. ಬಟ್ ಆಗಿನ ಕಾಲದವರು ಸುಮ್ಮ ಸುಮ್ಮನೆ ಹೇಳಲ್ಲ ಅಲ್ವಾ? ಆವಾಗ ಹಣೆಗೆಲ್ಲ ಇಡಲೇಬೇಕಾಗಿತ್ತು, ಹಣೆಗಿಲ್ಲ ಅಂತಂದರೆ ಬಾಯಿ ಬಂದಂಗೆ ಬೈಯರು ಅಲ್ವಾ? ಸೊ ಈಗಂತೂ ಜನಗಳಷ್ಟು ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ಅದು ಕೂಡ ಒಂದು ಮೇನ್ ಇಂಪಾರ್ಟೆನ್ಸ್ ಆಗಿರುತ್ತೆ. ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸ್ಬೇಕು ಅಂತಂದರೆ ನಿಮ್ಮ ಹಣೆ ಕೂಡ ಖಾಲಿನ ನೀವು ಬಿಡಬಾರ್ದು, ಸರಿನಾ? ಯಾಕಂದರೆ ಹೆಣ್ಮಕ್ಳನ್ನ ದೇವತೆಗೆ ಹೋಲಿಸ್ತಾರೆ ಅಲ್ವಾ? ಸೊ ಆ ದೇವತೆಯಿಂದನೇ ಆ ದೇವತೆನೇ ತಪ್ಪು ಮಾಡಿದ್ರೆ, ದೇವರೇ ತಪ್ಪು ಮಾಡಿದ್ರೆ ಒಳ್ಳೇದಾಗತ್ತಾ ಹೇಳಿ ಅಲ್ವಾ? ಸೊ ಹಾಗಾಗಿ ನಿಮ್ಮ ಹಣೆನ ದಯವಿಟ್ಟು ಖಾಲಿ ಬಿಡಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲ ಹೆಣ್ಮಕ್ಳು ದಯವಿಟ್ಟು ಈ ವಿಡಿಯೋ ನೋಡ್ತಿರೋರೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಯಾರು ಹಣೆನ ಖಾಲಿ ಬಿಡಬೇಡಿ. ಗಂಡಂದಿರನ್ನ ಹೊರಗಡೆ ಕಳಿಸ್ಬೇಕಾದ್ರೂ ಖಾಲಿ ಬಿಡಬೇಡಿ. ಏನೋ ಒಂದು ಒಳ್ಳೇದಾಗಬೇಕಲ್ವಾ? ಸೊ ಈ ಥರ ಫ್ರೆಂಡ್ಸ್, ಓಕೆನಾ? ಈ ಥರ ತಪ್ಪುಗಳನ್ನ ನಾವು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ದರಿದ್ರ ಜಾಸ್ತಿ ಆಗಿ ನಮ್ಮ ಮನೆಗೆ ಯಶಸ್ಸನ್ನು ಕೊಡೋದಿಲ್ಲ. ನಿಮ್ಮ ಮನೆಯಲ್ಲೂ ಕೂಡ ಹಣ ನಿಲ್ಲೋದಿಲ್ಲ, ಅನಾವಶ್ಯಕವಾಗಿ ಖರ್ಚಾಗುತ್ತೆ. ಹೇಗಪ್ಪ ಅನಾವಶ್ಯಕವಾಗಿ ಖರ್ಚಾಗುತ್ತೆ ಅಂತ ನೀವು ಕೇಳೋದಾದರೆ, ಸುಮ್ಮ ಸುಮ್ಮನೆ ಹುಷಾರು ತಪ್ತೀರಾ, ಸರಿನಾ? ದುಡ್ಡಿರುತ್ತೆ ನಮ್ಮ ಹತ್ರ, ಸರಿನಾ? ದುಡ್ಡಿದ್ದಾಗ ಸುಮ್ಮ ಸುಮ್ಮನೆ ಹುಷಾರು ತಪ್ಪೋದು, ನೀವು ಹಾಸ್ಪಿಟ್ಲಿಗೆ ತುಂಬಾ ಸುರಿಯೋದು, ಏನೋ ಒಂದು ಪ್ರಾಬ್ಲಮ್ ಆಗೋದು, ನೀವು ಅಲ್ಲಿಗೆ ತೊಗೊಂಡೋಗಿ ಹಾಕೋದು, ಈ ಥರ ಏನಾದರೂ ಒಂದು ಪ್ರಾಬ್ಲಮ್ ಬಂದು ನಿಮ್ಮ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ. ನೀವು ಈ ತಪ್ಪುಗಳನ್ನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಒಂದು ರುಪೀಸ್ ಕೂಡ ನಿಮಗೆ ನಿಮ್ಮ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ. ಹಾಗಾಗಿ ದಯವಿಟ್ಟು ಈ ತಪ್ಪುಗಳನ್ನ ಮಾಡಬೇಡಿ, ಸರಿನಾ? ಸೊ ಫ್ರೆಂಡ್ಸ್, ನನಗೆ ಎಷ್ಟು ಗೊತ್ತು ನಾನು ಅದನ್ನು ನಿಮಗೆ ತಿಳಿಸಿದ್ದೀನಿ. ಹಾಗೆಯೇ ನಾನು ಫಾಲೋ ಮಾಡ್ತಾ ಇರೋದನ್ನ ನಿಮಗೆ ಹೇಳ್ತಿದ್ದೀನಿ, ಸರಿನಾ? ದಯವಿಟ್ಟು ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.